2024 ಮತ್ತು 2025ನೇ ಸಾಲಿನ SSLC ಪರೀಕ್ಷೆಯಲ್ಲಿ ಆರು ವಿಷಯಗಳಲ್ಲಿ ಸುಮಾರು 10 ನಕಲಿ ವಿದ್ಯಾರ್ಥಿಗಳು ಪರೀಕ್ಷಾ ಕೇಂದ್ರಗಳಲ್ಲಿ ತೆರಳಿ ರಾಜಾರೋಷವಾಗಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು. ಎಸ್, ರಾಯಬಾಗ್ ತಾಲೂಕಿನ ಮೊರಬಾಗ್ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆದ SSLC ಪರೀಕ್ಷೆ. ಮೊರಬಾಗ್ ಗ್ರಾಮದ ಪರೀಕ್ಷಾ ಕೇಂದ್ರದಲ್ಲಿ ಸ್ಥಳೀಯ ಪ್ರೌಢಶಾಲೆಯೊಂದರಲ್ಲಿ ರೆಗ್ಯುಲರ್ ವಿದ್ಯಾರ್ಥಿಗಳು ಎಂದು PUC ಪಾಸಾದ ಹಾಗೂ ಫೇಲ್ ಆದ ವಿದ್ಯಾರ್ಥಿಗಳು ಜನ್ಮ ದಿನಾಂಕವನ್ನ ಬದಲಿಸಿ ಪರೀಕ್ಷೆ ಬರೆದ್ರು. ಸ್ಥಳೀಯ ಪ್ರೌಢಶಾಲೆಯವರು ಒಬ್ಬ ವಿದ್ಯಾರ್ಥಿಗೆ ಇಂತಿಷ್ಟು ಸಾವಿರ ಹಣ ಅಂತ ಪಡೆದು ಬೇರೆ ತಾಲೂಕಿನ ಮುಧೋಳ್, ಮೂಡಲ್ಗಿ, ಗೋಕಾಕ್ ಸೇರಿದಂತೆ ಇನ್ನು ಹಲವಾರು ತಾಲೂಕಿನ ವಿದ್ಯಾರ್ಥಿಗಳಿಂದ ಹಣ ಪಡೆದು ನೇರವಾಗಿ ವಯಸ್ಸು ಮುಗಿದ್ರೂ ಕೂಡ ಕಡಿಮೆ ವಯಸ್ಸು ದಾಖಲಿಸಿ ಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಕುರಿತು ಸಂಬಂಧಪಟ್ಟ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ರು ಕೂಡ ಯಾರೇ ಎನ್ನದ ಅಧಿಕಾರಿಗಳು. ಕೊನೆಗೆ ರಾಯಬಾಗ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜಪ್ಪ ಅವರು ಶಾಲೆಗೆ ಬಂದು ವಿದ್ಯಾರ್ಥಿಗಳನ್ನ ಪರೀಕ್ಷಿಸಿ ಎಲ್ಲವೂ ಸರಿ ಇದೆ ಎಂದ್ರು. ಎಲ್ಲವೂ ಸರಿಯಾಗಿ ಇದ್ರೆ ಪರೀಕ್ಷೆ ಮುಗಿದ ನಂತರ ಆ ವಿದ್ಯಾರ್ಥಿಗಳು ಮೇನ್ ಗೇಟ್ ನಿಂದ ಹೊರ ಬರಲಿಲ್ಲ ಯಾಕೆ? ಹಾಗಾದ್ರೆ ಇದರಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಹಾಗೂ ಕಚೇರಿಯ ಸಿಬ್ಬಂದಿಗಳು ಶಾಮೀಲಾಗಿದ್ದಾರಾ ಎಂದು ಮೇಲ್ನೋಟಕ್ಕೆ ಕಂಡು ಬರುತ್ತಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Raibag.
ಇವತ್ತು ಎಕ್ಸಾಮ್ ನಿಮ್ಮ ಹುಡುಗರು ಹಚ್ಚಿಲ್ಲ ಕಾಣತ್ತೆ.
ಬರ್ತಾರೆ ಏನು ಎಲ್ಲ ಹೋಗ್ಯಾರ, ಬರತ್ತಾರೆ.
ಸಾವ್ಕಾರ ಅವ್ರೂ ಮಾಡ 50 50, ನಮ್ಗೆ 20 ತೊಗೊಂಡ್ರೆ ಅವ್ರಿಗೆ 50 ತೊಗೊಂಡ್ರೆ. ಹೆಂಗೆ ಮಾಡವ?
ನಾವು ಚಲೋ ಅದ ಮತ್ತೆ.
ಹ್ಞೂ.
20 20 ಕೊಟ್ಟಿವಿ.
ಕನ್ಫರ್ಮ್ ಆತನಪ್ಪ ನಂಗೆ. ಹಾಂ, ಆ್ಯಕ್ಚುಲಿ ಅವರು ಇದು ಮಾಡೋರು, ಅವ್ರಿಗೆ ಕನ್ಫ್ಯೂಸ್ ಆಗಿ ಇದು ಮಾಡಿಲ್ಲ.
ಯಾಕಂದ್ರೆ ರೀ, ಅಂದರೆ ಆಲ್ರೆಡಿ ಒಂದು ಮಾರ್ಕ್ಸ್ ಕಾರ್ಡ್ ಇದನ್ನ ತೆಗಿಸಿದವ್ರು ಸಿಕ್ಕಾರ ನಮ್ಮಲ್ಲಿ.
ಹ್ಞೂ.
ಹಿಂಗೆ ಅದ್ರ ಸಂಬಂಧ ನಾ ನೋಡ್ಬೇಕು ರೀ ಇವತ್ತು.
ಎಷ್ಟು ನಿಂದು ಯಾವ ಬ್ಯಾಚ್ ಮುಗಿದೈತೆ?
ಯಾವ್ದು?
ನಿಂದು 10ನೇ ಯಾವ ಬ್ಯಾಚ್ ಮುಗಿದೈತೆ?
ನಮ್ದು ಮುಗ್ದ ಬಹುಸಾತ್ ರೀ, 10ನೇ ಮುಗ್ದ.
ಎಷ್ಟು ವರ್ಷ ಆತು?
ಏ, ನಾ ಹೇಳುತ್ತೆ ಅವು.
ಈಗ ನಾನು ಡಿಗ್ರಿ ಮುಗಿದ್ರಿ ಹೊಳ್ರಿ.
ಡಿಗ್ರಿ ಮುಗೀತೆ?
ಹಾಂ ರೀ.
ಅವಂದು ಏಜ್ ಬರತ್ತು, ಅವ್ನು ಟ್ರೈ ಮಾಡ್ಯಾನೀಗ.
ನಂದು ಏಜ್ ಜಿಪಾರ್ ಆಗಿದ್ರಿ.
ಹಾಂ.
ನಾ ಏನೂ ಮಾಡಕ್ಕೆ ಬರಲ್ಲ ಏಜ್ ಈಗ. ಅದ್ರ ಸಂಬಂಧ ಹುಡುಗರು ತೆಗ್ಸ್ಯಾರ ರೀ ಅವ್ರು.
ಹಾಂ, ಇವ್ರು ನಿಮ್ಮಲ್ಲಿ ಅವ್ರು, ನಿಮ್ಮ ದೋಸ್ತ್ರ?
ಹ್ಞೂ. ಹಾಂ ರೀ.
ಎಷ್ಟು ಜನ ಅದಾರ ನಿಮ್ಮಲ್ಲವ್ರು?
ನಮ್ಮಲ್ಲಿ ಅವ್ರು ಒಬ್ಬ ಒಂದು ಎರಡು ಹುಡುಗರು ಅಟ್ಟ ಅದಾವ ಪರಿಚಯ.
ಒಂದೆರಡು ಅಂದ್ರೆ ಪಾಪ ಏಜ್ ಬಾರದು.
ಹಾಂ, ಎಲ್ಲ ಅಂದ್ರೆ ಎಲ್ಲ ರೀ ನಮ್ಮ ಜೊತೆ ಈಗ ಏನು ಬರ್ತಾವಿಲ್ಲ, ಎಲ್ಲ ಗಾಡಿ ತಿರ್ಗಿ ಹೋದ್ರಲ್ಲ.
ಹ್ಞೂ.
ಇವೆಲ್ಲ ಏಜ್ ಜಿಪಾರ್ ಆಗಿದ್ದವು ರೀ.
ನಾನಂತನು ಸೆಲೆಕ್ಷನ್ ಆದ್ರೆ ಚಲೋ.
ಹಾಂ, ಅದೇ ರೀ, ಅದ್ರ ಸಮಸ್ಯೆ. ಹಾಂ, ಈ ಸರಿ ಕರ್ನ ಬಿಡ್ರಿ ಅದೆಲ್ಲ.
ಹಾಂ.
ಈಗ ಸ್ಟ್ರಿಕ್ ಇಲ್ಲ ರೀ ಮೊದ್ಲಿಂಗೈತೆ.
ಎಲ್ಲಿ, ಆರ್ಮಿದಾಗ?
ಹಾಂ, ಆರ್ಮಿದಾಗ.
ಈಗ ನೀವು ಹೆಂಗೆ ಕೊಟ್ಟಿರ್ಲ ದೋಸ್ತ?
ಹಾಂ.
ಅವರು ಪಾಪ ಕೊಟ್ಟ ಇದು ಮಾಡ್ಕೊಂಡ್ರೆ ಮತ್ತು ಇನ್ನು ಸೆಲೆಕ್ಷನ್ ಆಗ್ಬೇಕತ್ತೆ ಇವ್ರ ಹುಡುಗ.
ನಮ್ಮ ಹಳ್ಯಾನು ಮಾಡಿದ್ ಮಾರಾಯ. ಡೇಟ್ ಆಫ್ ಬರ್ತ್ ಚೇಂಜ್ ಮಾಡ್ಕೊಂಬಂದಿದ್ದ.
ಹಾಂ ರೀ. ಹಾಂ ರೀ.
ಡೇಟ್ ಆಫ್ ಬರ್ತ್ ಚೇಂಜ್ ಮಾಡ್ಕೊಂಡಿದ್ದ. ಹೊಳ್ಳಿ ಈಗ ಅದು ಸಮಸ್ಯೆ ಆಗೈತಿ. ಹೊಳ್ಳಿ ಅದನ್ನ ಡೇಟ್ ಆಫ್ ಬರ್ತ್ ಚೇಂಜ್ ಮಾಡ್ಸೋಕ ಈಗ ಅವಂಗ ಆಗಂತಾಗೈತಿ.
ಹಂಗೆ ರೀ ನಾವು.
ಒಂದು ಮ್ಯಾಟ್ರ್ ಮುಗಿದೋದು ಅಂತ ಅಂತಾರೆ ಅವ್ರು. ಅಡ್ರೆಸ್ ನೀವು ಬೇಕಾದಷ್ಟು ಚೇಂಜ್ ಮಾಡಿಸ್ಕೋ, ಡೇಟ್ ಆಫ್ ಬರ್ತ ಹೆಸ್ರು ಚೇಂಜ್ ಆಗಂಗಿಲ್ಲ.
ಹಾಂ ರೀ. ಹಾಂ, ಆಗುದಿಲ್ಲ ರೀ, ಅದು ಆಗುದಿಲ್ಲ.
ಹಾಂ. ಬೆಂಗ್ಳೂರು ಹೋಗ, ಪುನಾ ಹೋಗ, ಮುಂಬೈ ಹೋಗ ಅಂತ ಕುಂತಾರೆ.
ಹಾಂ ರೀ.
ಹಿಂಗೆ.
ಈಗ ಕರೆಯತ್ತಾರ. ಮತ್ತು ಹಿಂಗೆ, ಹಾಂ, ಹಿಂಗೆ ದೋಸ್ತ, ಹಿಂಗೆ ಎಕ್ಸಾಮ್ ಇಟ್ಟು ಮತ್ತು ನಾವು ದುಡ್ಡು ಕೊಟ್ಟು ಫಾಯ್ದಾ ಇಲ್ಲ.
ಹಂಗೆ ಏನು ರೀ, ಅವ್ರು ರೊಕ್ಕ ತೊಗೊಂಡಿರ್ತಾರೆ, ಹಂಗಾರೆ ಮಾಡಿದ್ ಮಾಡ್ಬೇಕಾರೆ ಎಲ್ಲ ಒಂದು ಮಾಡಿ.
ಅದೆಲ್ಲ ತಗೋ. ಈಗ ಇಷ್ಟು ದುಡ್ಡು ಕೊಟ್ಟು ಮತ್ತು ಹಿಂಗೆ ಎಕ್ಸಾಮ್ ಇಟ್ರಂದ್ರೆ ಮತ್ತು ಉಪಯೋಗ ಏನು?
ಹಾಂ.
ನಮ್ಮ ಹುಡುಗರೇ ಪಾಸ್ ಆಗ್ಬೇಕು ನಿಮಗೆ.
ಪಾಸ್ ಆಗುದಿಲ್ಲ ರೀ, ಯಾವ ಪಾಸ್ ಆಗುದಿಲ್ಲ.
ಮತ್ತು ಫ್ಯಾನ್ ಇಲ್ಲತ್ತಂದ್ರೆ ಹೆಂಗೆ ರೀ ಒಳಗೆ ಸ್ಕೂಲ್ನ್ಯಾಗ?
ಯಾರು ಪಾಸ್ ಆಗುದಿಲ್ಲ ರೀ. ಓದಿರಲ್ಲ ಏನಿಲ್ಲ, ಪಾಸ್ ಆಕಾರ ರೀ.
ನಾವು ಮೊನ್ನೆ ಒಂದು ಸ್ಕೂಲ್ನ್ಯಾಗ ಕೇಳಿದ್ವಿ ದೋಸ್ತ.
ಹಾಂ ರೀ.
ಒಬ್ಬ ಸೆಂಟ್ರದವ್ರ SDMC ಅವ್ರು ಬಂದಿರ.
ಹಾಂ ರೀ.
ಇಟ್ಟು ತಗೋ.
ಹಾಂ ರೀ.
ಒಂದು ಹುಡುಗ ಇಟ್ಟು ಕೇಳತ್ರಿಲ್ಲ ತಗೋ, ಬಟ್ ನಮ್ಮದು ನಾರ್ಮಲ್ ಆಗಿ ಪಾಸ್ ಆಗಲಿ.
ಹಾಂ, ಬರೋಬ್ಬರ.
ಕೊಡೋದು ಖರೆ ಐತಿ, ಮತ್ತು ಯಾಕೆ ನೀವು ಪಾಸ್ ಯಾಕೆ ಮಾಡಂಗಿಲ್ಲ?
ಹಾಂ, ಕರ್ನಲ್ ರೀ.
ಮತ್ತು ಕೇಳಿದೆ.
ಮತ್ತು ರೊಕ್ಕ ಕೊಡೋದು ಕರ್ನ, ಮತ್ತು ಪಾಸ್ ಆಯ್ತು.
ಹಾಂ, ಈಗ ನಮ್ಮ ಹುಡುಗನ ಅವನು ತುಲು ಬ್ಯಾಡ ನಾನು ಹಾಕಿದ್ದೀವಿ ರೊಕ್ಕ. ಅವ್ನು ನಮ್ಮ ದೋಸ್ತನ ಹುಡುಗದ, ಮೊನ್ನೆ ಬಂದಿದ್ದಿಲ್ಲ ನಾವು.
ಹಾಂ. ಹಾಂ ರೀ, ಮನೆ ಬಂದಿದ್ದು.
ಅವಂದು ಆರ್ಮಿ ಸಂಬಂಧ ಟ್ರೈ ಮಾಡೋದು.
ಹಾಂ ರೀ.
ನೀವು ಮೂಡಲಗಿ ಅವರ, ಮೂಡಲಗಿ ತಾಲೂಕನ? ಅಲ್ಲೇ ಹಚ್ಚಿಬಿಡು ದೋಸ್ತ, ಏನಾಗ. ಅವ್ನು ನಮಗೆ ಪರ್ಫೆಕ್ಟು ಹೇಳವಲ್ಲು, ಎಟ್ಟು ಕೊಟ್ಟೆ ಅನ್ನೋದು ಹುಡುಗ.
ಹಂಗೆ ಹೇಳ್ತಾರೆ ಅವ್ರು.
ಹ್ಞೂ, ನಮಗೆ ನಮಗೆ ಹೇಳ್ತಾನೆ 20 ಅಂತ ಹೇಳಿ, ಖರೆ ಹೆಚ್ಚು ಕೊಟ್ಟಾನ.
21 ಕೊಡಕ್ಕೆ ಸಾಧ್ಯ ಇಲ್ಲ. 21 ಸಾಧ್ಯ ಇಲ್ಲ, 28 ಕೊಡ್ತಾರೆ, 22. ಹೇಳ್ಕೋ ತಗೋರ್ ಮಾಡ್ರಿ.
ಹಾಂ.
ಹೇಳ್ಕೋ ತಗೋರ್, 28 ಕೊಟ್ಟೆ.
ಏ ತೊಗೊಲಿ ಬಿಡ, ರೊಕ್ಕ ತೊಗೊಲಿ, ಕರೆ ಪಾಸ್ ಮಾಡಿ ಕೊಡ್ಲಿ ಅಂತನು ಮತ್ತೇನು.
ಕರ್ನ.
ಹಾಂ.
ನೀವು ಅದು ಕರ್ನ.
ಬೈ.
ಹಾಂ, ಬೈ ಕಿಟ್ರು.
ಮುಂಜಾಗೇನ್ರಿ?
ಹೋಗ್ಯಾನ್ರಿ ಬೈದ. ರೊಕ್ಕ ತೊಗೊಂಡು ಕರ್ನ ಮತ್ತು ಅದು ಮಾತು.
ನೇ ನಮ್ಮದು ಅದ ನೋಡಪ್ಪ ದೋಸ್ತ ಲೆಕ್ಕ. ಹಾಂ, ಈಗ ಪುಕಟೇನು ಬರಂಗಿಲ್ಲ, ಕುಡಿದು ಕುಡಿದು ಖರ್ನೆ ಇರ್ತೈತಿ.
ಕೊಡ್ಕು ಕರ್ನಲ್ಲ ರೀ.
ಮತ್ತು
ಕೊಡ್ದು ಕರ್ನ ಅದು ಏನಪ್ಪ?
ಹಾಂ, ನಿಂದು ಲಾಸ್ಟ್ ಐತೆ ದೋಸ್ತ. ಏನು?
ಇಲ್ಲ.
ಗಾಡಿ ಏನ್ ಹೇಳಾಕತ್ತನಪ್ಪ ನಾವು ಮನೆ ಕಟ್ಟಿ ಇದು.
ಫುಲ್. ನೀವು ಅಲ್ಲಿ ಕೇಳ್ಬೇಕು, ಫ್ಯಾನ್ ಇಲ್ಲ ತಲಕ ಒಳಗೆ
ಫ್ಯಾನ್ ಏನ್ರಿ ಅಲ್ಲಿ?
ಕೇಳ್ಬೇಕಲ್ಲ ಮತ್ತು ನೀವು.
ಏ ಏನ ನಿಲ್ಲಾಕನ?
ಅಲ್ಲೇ ಹತ್ಕೊಂಡು. ಅಷ್ಟೇ ಹೇಳಿ ಅಷ್ಟೇ.
ಹಾಂ.
ಒಳಗೆ ಹೇಳ್ಬೇಕಲ್ಲ, ಏನು ಕೇಳಿ ಏನು ಮಾಡೋದು?
ಏ ಇಲ್ರಿ, ಇದು ವೆಬ್ಕಾಸ್ಟ್ ಅವಕ್ಕಿತ್ತಪ್ಪ, ಎಲ್ಲ ಒಳಗೆ ಹೇಳ್ತಿದ್ರು.
ಹಾಂ.
32 ಮಾರ್ಕ್ಸ್ ತನಕ ಹೇಳ್ತಿದ್ರು. ಈಗ ಏನೆಲ್ಲ ಬಂದ್ ಮಾಡಿ.
ಎಲ್ಲ ಬಂದಳ್ರಿ.
ಹ್ಞೂ.
ಎಲ್ಲ ಬಂದಾರ.
ಇಲ್ಲಿ ನಿಮ್ಮ ಸರ್ ಜೋಡಿ ಲಿಂಕ್ ಐತೆ ಇವ್ರದ್ದು ಬಾನಿ ಸ್ಕೂಲ್ದವ್ರು ಅಲ್ಲೂ.
ಯಾಂಬಲ್ರಿಪ್ಪ, ಅವ್ರಿಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ರೀ ಅದ್ರ.
ಇಲ್ಲಿ ಇವರು ಇಲ್ಲಿ ಪರಿಚಯ ಹೆಂಗಾದ್ರೆ ಇವ್ರಿಗೆ?
ಯಾಂಬಲ್ ರೀ, ಹುಡುಗರು ಹಚ್ಚಾವ್ರಿ.
ಹಾಂ.
ಒಂದು ಎಂಟು ಮಂದಿ ರೀ ಇವ್ರು, ಎಂಟು ಒಂಬತ್ತು ಮಂದಿ ರೀ.
ಎಲ್ಲ ಆರ್ಮಿ ಮೇಳ ಐತಿದು.
ಎಲ್ಲ ಆರ್ಮಿ ಎಲ್ಲ ಮತ್ತು ಏನೂ ಇಲ್ಲ, ಎಲ್ಲ ಫಿಸಿಕಲ ಎಲ್ಲ ಪರ್ಫೆಕ್ಟ್ ಇದಾರ ಆಗ್ಯಾರ ಎಲ್ಲ ರೀ.
ಅಂದರೆ ಈಗ ಒಮ್ಮೆ ಟ್ರೈ ಮಾಡಿ ಬಂದವ್ರು ಮತ್ತೆ?
ಟ್ರೈ ಅಲ್ರಿ, ಅವರೆಲ್ಲ ಎಕ್ಸಾಮ್ ಎಲ್ಲ ಹಿಂಗಾಗಿ ಬಂದಾರೆ ಅವರು.
SLC exam ಫೇಲಾಗಿ ಬಂದವರು ಮತ್ತೆ?
SLC ಅಲ್ರಿ, ಆರ್ಮಿ ಎಕ್ಸಾಮ್ ಫೇಲ್ ಏಜ್ ಡಿಬಾರ್ ಆಗತ್ಲಿ ರೀ.
ಹಾಂ. ಹಾಂ.
ಈಗ ಮತ್ತೆ ಇವ್ರು ಎಕ್ಸ್ಟರ್ನಲ್ ಕಟ್ಟಿರ್ತಾರೋ ಇಲ್ಲ ರೆಗ್ಯುಲರ್?
ರೆಗ್ಯುಲರ್ ಹಾಕೈತ್ರಿ ಅದು.
ಹೌದು.
ಹಾಂ ರೀ.
ಹ್ಞೂ. ಇಲ್ಲ, ಈ ಏಜ್ ಡಿಬಾರ್ ಆತಂದ್ರೆ ಎಕ್ಸ್ಟರ್ನಲ್ ತಗೋತಾರಲ್ಲ.
ಹಾಂ, ಹಂಗ್ಯಾಂಗೆ ರೀ ಎಕ್ಸ್ಟರ್ನಲ್ ಸಾಧ್ಯ ಇಲ್ಲ ರೀ. ಏಜ್ ಡಿಪಾರ್ ಆದ್ರೆ ಮೊದಲೇ 10th exam ಬರ್ದು ಬಂದಿರ್ತಾರೆ ಇವರು, ಎಕ್ಸ್ಟರ್ನಲ್ ಹೆಂಗೆ ತೊಗೋತಾರೆ ರೀ?
ಹಾಂ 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 ಹಾಂ.
ಅಲ್ಲಿ ನಮ್ಮ
ಅಣ್ಣ, ಎಕ್ಸ್ಟರ್ನಲ್ದವ್ರಿಗೆ ರೂಮ್ ಬೇರೆ ಇರ್ತೈತಿ.
ಹೌದ್ರಿ?
ಹೌದು. ಈಗ ಒಂದೇ ಹುಡುಗಿದ್ರು ಎಕ್ಸ್ಟರ್ನಲ್ ಕಟ್ಟಿ ತಿಳ್ಕೊರಿ ನೀವು, ಅವಂಗೊಂದು ರೂಮ್ ಬೇರೆನೇ.
ಹಾಂ
ಇವರೆಲ್ಲ ರೆಗ್ಯುಲರ್ ಇವ್ರು.
ಹಾಂ ಹಾಂ
ರೆಗ್ಯುಲರ್ ರೀ ಇವ್ರು.
ರೆಗ್ಯುಲರ್ ಒಳಗೆ ಏನು ಮಾಡ್ತಾರೆ ರೀ, ಅಡ್ಮಿಷನ್ ಖಾಯಂ ಇಲ್ಲೇ ಅದಾವ ಅಂತ ಹೇಳಿ. ರೆಗ್ಯುಲರ್ ಅಂದ್ರೆ ಏನು ರೀ, ಒಟ್ಟು ಅಡ್ಮಿಷನ್ ಇಲ್ಲೇ ಅದಾವ.
ಹಾಂ, ರೆಗ್ಯುಲರ್. ಹಾಂ,
ಹಾಂ, 1 to 10th.
ಹಾಂ, ಈಗ ಇವ್ರು ಮಾಡಿದ, ಈಗ ಇವ್ರದ್ದು ಮಾಡಿದೇವನಿಲ್ಲ ನಾವು, ಇವ್ರು ಹುಡುಗನ ಮಾಡಿದೇನಿಲ್ಲ.
ಈಗ ಸ್ಟಾರ್ಟ್ ಆಗೈತಿ. ಹಾಂ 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 ಹಾಂ.
ಆ ಟೈಪ್ ದುಡ್ಡು ಕೊಟ್ಟ.
ಇದು ಆಸಿ ನೀವೇನು ನೀವು ಹೆಂಗೆ ದುಡ್ಡು ಕೊಟ್ಟಾರ, ಇವರು ದುಡ್ಡು ಕೊಟ್ಟಾರ ರೀ, ಎಲ್ಲ ರೊಕ್ಕ ಕೊಟ್ಟ ಬಂದಿರ ರೀ.
20 50.
ಅವನು ಹೋಗಿದ್ರೆ ಒಂದು 10 ಒಂದು 5 ಕಮ್ಮಿ ಮಾಡೋಣ, ಕಮ್ಮಿ ಮಾಡಿಲ್ಲ ಅವನು.
ಕಡಿಮೆ ಮಾಡಲಿಲ್ಲ ದೋಸ್ತ.
ಈಗ ಇವ್ರದೆಲ್ಲ PUC ಮುಗಿಸಿದಾರೆ ಇವ್ರು.
ಎಲ್ಲ ರೀ ಕಾಲೇಜ್ ತಗ ಹೋಗಿ ಬಂದಾರ.
ನಮ್ಮ ಹುಡುಗಂದು PUC ಮುಗಿಸಿ ಬಂದು ಈಗ ಹೊಳ್ಳಿ SSLC ಬರ್ಯಾಕ ನೋಡಿ ಅವ.
ಅವ ಒಟ್ಟು ಆರ್ಮಿಗೆ ಹೋಗಂತ.
ಈಗ ಹಾಂ ರೀ,
ಒಟ್ಟು ಹುಚ್ಚ ಅಂತ ನಾನು ಅಗ್ನಿವೀರ.
ಒಟ್ಟು ಆರ್ಮಿಗೆ ಹೋಗಂತ.
ನಮ್ಮದು ಅವ ರೀ, ನಾವೆಲ್ಲ ಅದನ್ನ ಮಾಡಿಬಿಟ್ಟು ನಾವು ಈ ಸವಾಸಿನ ಸಾಕತ್ ಬಿಟ್ಟು ಮಗ ನಾ ಆರ್ಮಿದ್ರಿ. ಎಲ್ಲ ಇಲ್ಲ ಹುಡುಗರಿಗೆ ಒಟ್ಟು ಬಂದಾರಲ್ಲ ರೀ, ಒಟ್ಟು ಒಂದು ಇರಾರ ಎಕ್ಸಾಮ್ ಫೇಲ್ ಅದಾರ, ಹಿಂಗದಾರ ಇವರೆಲ್ಲ ರೀ.
ಎಲ್ಲ ಒಂದೇ ಸ್ಕೂಲ್ದವ್ರ, ಬೇರೆ ಬೇರೆ ಸ್ಕೂಲ್ದವ್ರು?
ಬೇರೆ ಬೇರೆ ರೀ.
ಒಟ್ಟು ಮೂಡಲಗಿ ತಾಲೂಕ.
ಹಾಂ ರೀ, ಮೂಡಲಗಿರಿ ಮುದೋಳ ಹಿಂಗದಾರ ರೀ.
ಇವ್ರಿಗೆ ದೋಸ್ತ ಇಲ್ಲಿ ಈ ಸಾಲಿದ ಹೆಂಗೆ ಪರಿಚಯ ಇರಬೇಕು ಬಾನಿ ಸ್ಕೂಲ್ದ?
ಲಿಂಕ್ ಇರ್ತಾವೆ ಹೆಂಗೆ, ಲಿಂಕ್ ಇರ್ತಾವೆ.
ಲಿಂಕ್ ಇರ್ತಾವೆ ರೀ, ಎಕ್ಸಾಮ್ ಇದು ಇದು ಮಾಡಿ ಕೊಡ್ತೀನಿ ಅಂದ್ರೆ ಲಿಂಕ್ ಇರತ್ತವ್ರಿ.
ಅದಕ್ಕೆ ಒಬ್ಬ ಬ್ರೋಕರ್ ಅದಾನ.
ಹ್ಞೂ.
ನಮ್ಮಲ್ಲಿ ಹಿಂಗೆ ಇದಾವು, ಹಿಂಗೆ ಮಾಡಿಕೊಡ್ತೀವಿ ಅಂತೇಳಿ ಹೇಳ್ಕೊತ ತಿರ್ಗಾಡಕ್ಕೆ ಒಬ್ಬರು ಬರ್ತಾರೆ.
ಅಂದಿಂಗೆ ನಿಮ್ಮ ಹುಡುಗರ್ದು ಎಷ್ಟಾತ್ಪ? 10 12 ಹುಡುಗರು ಅಂದ್ರೆ ನೋಡ್ಲ, ಒಬ್ರಿಗೆ
35 ತೊಗೊಂಡಾರ ರೀ.
35 ಅಂದ್ರೆ 10 ಹುಡುಗರ್ದು ಎಷ್ಟಾತ್ ಹೋಗು?
3,05,000.
ಹಾಂ, 3,05,000.
ಮತ್ತು ಇವ್ರು ಪಾಸ್ ಮಾಡಿ ಕೊಡ್ತಂತಾರೋ, ಹೋದ್ರ ನಿಮಗೆ ಗೊತ್ತಾ, ಇದು ಮಾಡಿ ನಮಗೆ ಗೊತ್ತಾ ಅಂತಾರ.
ಏನು ಅವ್ರಿಗೆ ಈಗ ಇವ್ರಿಗೆ ಗೊತ್ತೇವ್ರಿ ಏನು ಅಂದ್ರೆ ನೆಕ್ಸ್ಟ್ ಎಕ್ಸಾಮ್ ಲೂಸ್ ನಡೆಸ್ತಾರೆ ಇವ್ರು.
ಅವರೇ.
ಒಬ್ರು ಏನ್ ಮಾಡಿರ್ತಾರ, ನಡ್ಬಾರ್ಕ ಇರ್ತಾರ.
ಅಂದ್ರೆ ಈಗ ಫೇಲ್ ಆದ್ರೂ ನೆಕ್ಸ್ಟ್
ಹಾಂ, ನೆಕ್ಸ್ಟ್
ಮೂರು ಚಾನ್ಸ್ ಕೊಟ್ಟನು, ಅದ್ರಾಗ ಲೂಸ್ ನಡೆಸಿ ಇವ್ರನ್ನ ಪಾಸ್ ಮಾಡ್ತೀವಿ ಅವ್ರ.
ಪಾಸ ಹಿಂಗೈತ್ರಿ ಅದ. ಇವ್ರು ಅಂತ ಸುಮ್ ಇವ್ರು ಏನ ಅಡ್ಮಿಷನ್ಗೆ ರೊಕ್ಕ ತೊಗೊಂಡಂಗೆ ಅಷ್ಟೇ ರೀ ಇವ್ರ.
ಹ್ಞೂ.
ಅವ್ರಂದ್ರೆ ಏನ
ಈಗ 8, 9, 10th LC ಬರ್ತಾವೋ ಇಲ್ಲ 10th ಒಂದು ಡೈರೆಕ್ಟ್?
ಏ, 10th ಒಂದರಲ್ಲ ಡೈರೆಕ್ಟ.
ಯಾಕೆ ಅಂತಾರಲ್ಲ ಏಟ್ ನೈಟ್ ಯಾವ ಸಂಬಂಧ.
ಈಗ ನಡ್ಬಾರ್ಕ ಇವ್ರು ಕೇಳ್ತಾರ, ಅಂದ್ರೆ ಸರ, ನಮ್ಗೆ ಏಟ್ LC ಬೇಕಾಗಿತ್ತು, 9ನೇ LC ಬೇಕಾದ್ರೆ ಅದು ಕೊಡ್ತಾರ.
ಅದೇನು ಸಂಬಂಧ ಇಲ್ಲ ರೀ, ಅದು ಇದಕ್ಕೆ ಸಂಬಂಧ ಪಡಂಗಿಲ್ಲ ರೀ.
ಹಾಂ, ಈಗ ಟ್ರೇಡ್ ಮ್ಯಾನ್ ಇರ್ತೈತೆ, ಆದ್ಮ್ಯಾಗ ಟ್ರೇಡ್ ಮ್ಯಾನ್ ಎಂಟನೇ ಮ್ಯಾಗ ಇರ್ತೈತಿ.
ಅಯ್ಯೋ.
ಹಾಂ ರೀ.
ಎಂಟನೇ ಹೆಸರು.
ಇವು ಟ್ರೈನ್ ಮಾಡಿ ಗುದ್ದಾಡಿಲ್ಲ ರೀ ಇವ್ರು.
ಹಾಂ, 10ನೇ ಮ್ಯಾಗಿಂದ ಒಟ್ಟು ಎಂಟನೇ ಮ್ಯಾಗಿಂದ ಏನಿಲ್ಲ.
ಏನೋ ಜೇಡಿನ ರೀ. ಒಟ್ಟು 15, ಹಾಂ, ಎಂಟನೇ ಏನೂ ಇಲ್ಲ ರೀ.
ಪರೀಕ್ಷಾ ಕೇಂದ್ರಕ್ಕೆ ಮಾಹಿತಿ ಬಂತು. ತಕ್ಷಣ ನಾನು ಇಲ್ಲೇ ದೂರ ಇದ್ದರೂ ಕೂಡ ಇಲ್ಲಿಗೆ ಮಾಹಿತಿ ಆಧರಿಸಿ ಬಂದೆ. ಬಂದಾಗ ನಾನು ಇರುವ ಅವಧಿಯಲ್ಲೇ ನಾನು ಅದನ್ನೇನು ಪರಿಶೀಲನೆ ಮಾಡಬೇಕಾಗಿತ್ತು, ಎಷ್ಟು ಸಾಧ್ಯತೆ ಇತ್ತು ಅಷ್ಟು ನೋಡಿದೆ. ನಾಮಿನಲ್ ರೋಲಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ರಿಯಲ್ ಆಗಿ ಪರೀಕ್ಷೆ ಬರೆಯೋ ವಿದ್ಯಾರ್ಥಿಗಳು ಮತ್ತು ಅಡ್ಮಿಷನ್ ಟಿಕೆಟ್ನಲ್ಲಿ ಇರ್ತಕ್ಕಂಥ ಮಕ್ಕಳದು ಅದು ಯಾವುದೇ ವ್ಯತ್ಯಾಸ ಇಲ್ಲ. ಅದರಲ್ಲಿ ಯಾವುದು ಬೋರ್ಡಿಂದ ಅಡ್ಮಿಷನ್ ಟಿಕೆಟ್ ಬಂದಿದೆ ಅದೇ ಮಕ್ಕಳೇ ಪರೀಕ್ಷೆಯನ್ನು ಬರೆದಿದ್ದಾರೆ. ಅಲ್ಲಿ ಪರೀಕ್ಷೆಯನ್ನು ಯಾರು ಸಂಬಂಧಪಟ್ಟಂಥ ಶಾಲೆ ಮುಖ್ಯ ಶಿಕ್ಷಕರು ಎನ್ರೋಲ್ ಮಾಡಿದಾರಲ್ಲ, ಎನ್ರೋಲ್ ಮಾಡಿರ್ತಕ್ಕಂಥ ಮಕ್ಕಳು ಪರೀಕ್ಷೆಯನ್ನು ಬರ್ತಾರೆ. ಅದು ಬಿಟ್ಟು ಹೊರತುಪಡಿಸಿ ಅಡ್ಮಿಷನ್ ಟಿಕೆಟ್ನಲ್ಲಿ ಇರ್ತಕ್ಕಂಥವ್ರೆ, ನಾಮಿನಲ್ ರೋಲ್ ಇರ್ತಕ್ಕಂಥವ್ರೆ ಆ ಮಕ್ಕಳು ಪರೀಕ್ಷೆ ಬರೆದಿದ್ದಾರೆ. ಯಾವುದೇ ನಮಗೆ ಬೇರೆ ರೀತಿಯಲ್ಲಿ ಯಾವುದೂ ಕಂಡು ಬಂದಿಲ್ಲ ನಮಗೆ.
ಸರ್, ಈಗ ಆ ಮಕ್ಕಳದ ಹಾಲ್ ಟಿಕೆಟ್ ನಿಮ್ಮ ಹತ್ರನೇ ಬರ್ತೈತೋ ಏನು ಡೈರೆಕ್ಟಾಗಿ ಎಲ್ಲಿ ಹೋಗ್ತದೆ ಸರ್?
ಅಡ್ಮಿಷನ್ ಟಿಕೆಟ್ ನಮ್ಮ ಹತ್ರ ಬರಲ್ಲ. ಅಡ್ಮಿಷನ್ ಟಿಕೆಟ್ ಸೀದಾ ಡೈರೆಕ್ಟು ಸ್ಕೂಲ್ ಲಾಗಿನಿಗೆ ಬರ್ತಾವೆ.
ಸರ್, ಎಲ್ಲ ಸ್ಕೂಲ್ದು ಡೈರೆಕ್ಟಾಗಿ ಹೋಗ್ತಾವೋ ಏನು?
ಸ್ಕೂಲ್ ಲಾಗಿನ್ ಎಲ್ಲ ಶಾಲೆ ಲಾಗಿನ್ದಲ್ಲಿ ಇರ್ತಾವೆ ಅಡ್ಮಿಷನ್ ಟಿಕೆಟ್ಸ್.
ಕೆಲವೊಂದು ಸಲ ಹೆಲ್ಡಪ್ ಮಾಡಿದ್ರಲ್ಲ ನಿಮ್ಮ ಇಲಾಖೆಯಿಂದನೇ ಇಲ್ಲಿ ರಾಯಬಾಗ ಹೆಲ್ಡಪ್ ಆಗಿದಾವೆ.
ಯಾವ್ದು ಯಾವ್ದು ಹೇಳಿ?
ಕೆಲವೊಂದು ಸ್ಕೂಲ್ ಈ ಟೈಪ್ ಅಡ್ಮಿಷನ್ ಇದಾವಲ್ಲ, ಈಗ ಏನು ಹುಡುಗರಿಗೆ ಕೊಡ್ಸಿದಾರಲ್ಲ ಎಕ್ಸಾಮ್ ರೀ, ಇಂಥವು ಹೆಲ್ಡಪ್ ಆಗಿದಾವಲ್ಲ ಸರ್ ಥೋಡೆ ಸ್ಕೂಲ್ದು, ಅವು ಯಾರು ಮಾಡಿದಾರೆ?
ಯಾವ ಸ್ಕೂಲ್?
ನಿಮ್ಮ ಇಲಾಖೆದವ್ರು ಇಲ್ಲೇ ರಾಯಬಾಗದಿಂದನೇ ಮಾಡಿದಾರೆ.
ಚಾಲೂ ಐತಿ ಪೂರ.
ಇಲ್ಲ, ಅಡ್ಮಿಷನ್ ಟಿಕೆಟ್ ನಮಗೆ ಬರಲ್ಲ. ಸ್ಕೂಲ್ ಲಾಗಿನ್ ಮೇಲೆ ತಗೊಂತಾರೆ ಅವನು, ಸ್ಕೂಲ್ ಲಾಗಿನ್ ತಗೊಂತಾರೆ.
ಹಾಂ, ಅಂದರೆ ಸರ್ ಈಗ ನಿಮಗೂ ಮತ್ತು ಇದಕ್ಕೂ ಏನು ಸಂಬಂಧ ಇಲ್ಲ ಅಂದಂಗೆ ಆಯ್ತಲ್ಲ ನಿಮಗೂ ಮತ್ತು.
ಈಗ ಯಾವ್ದು ಅಂದರೆ ಅಡ್ಮಿಷನ್ಸ್ ತಗೊಂಡರೆಲ್ಲ ಅವರು ಯಾರು ಶಾಲೆಯವ್ರು ತಗೊಂತಾರೆ.
ಹಾಂ ಹಾಂ
ನಮಗೇನಾರು ಆ ಥರ ಕಂಡು ಬಂತು ಅಂದ್ರೆ ನಾವು ಶಾಲೆಯಲ್ಲಿ ದಾಖಲೆ ಪರಿಶೀಲನೆ ಮಾಡಿ ಕಂಪ್ಲೇಂಟ್ ಬಂದರೆ ನಾವು ಅದನ್ನು ಎನ್ಕ್ವೈರಿ ಮಾಡ್ತೀವಿ.
ಸರ್, ಅಡ್ಮಿಷನ್ ತಗೋದು ಶಾಲೆಯ ಮುಖ್ಯೋಪಾಧ್ಯಾಯರು ತಗೋತಾರೆ.
ಅಡ್ಮಿಷನ್ ತಗೊಂಡವ್ರು ದಾಖಲಾತಿ ಮಾಡೋರು ಅವರೇ, ಎನ್ರೋಲ್ಮೆಂಟ್ ಮಾಡೋರು ಅವರೇ ಶಾಲೆಯವರು.
ಅವು ದಾಖಲಾತಿಗಳು ನಿಮ್ಮ ಕಚೇರಿಗೆ ಬರ್ತವೆ. ಅಲ್ಲಲ್ಲ, ಈಗ ಆ ದಾಖಲಾತಿಗಳು ನಿಮ್ಮ ಕಚೇರಿಗೆ ಬರ್ತಾವೆ.
ಬರೋದಿಲ್ಲ.
ಯಾವುದೇ ಡಾಕ್ಯುಮೆಂಟ್ ನಿಮ್ಮ ಕಚೇರಿ ಬರಲ್ಲ.
ನಮ್ಮ ಶಾಲೆ ದಾಖಲಾತಿಗಳು ಅವರೇ ಮಾಡ್ತಾರೆ, ಅವರೇ ನೇರವಾಗಿ ಅಡ್ಮಿಷನ್ ಮಾಡಿಸ್ಕೊಂತಾರೆ,
ಅಲ್ಲ, ಅಡ್ಮಿಷನ್ ಮಾಡಿಸ್ಕೋತ ಅವರೇ, ಸ್ಕೂಲ್ ಅವರು ಮಾಡಿಸ್ಕೋತಾರೆ ಸರ್.
ಸ್ಕೂಲಲ್ಲಿ ಮಾಡಿಸ್ಕೊಂತಾರೆ.
ಹಾಂ, ಆಮೇಲೆ ಈಗ SSLC ಪರೀಕ್ಷೆ ಮಗು
ದಾಖಲಾತಿಗಳು ನಮಗೇನು ಬರಲ್ಲ. ಪರೀಕ್ಷೆ ಸಂಬಂಧಪಟ್ಟಂತೆ ಅವರೇ ದಾಖಲೆ ಮಾಡ್ತಾರೆ, ಎನ್ರೋಲ್ಮೆಂಟ್ ಅವರೇ ಮಾಡ್ತಾರೆ, ನಾಮಿನಲ್ ರೋಲನ್ನು ಅವರೇ ತೆಗಿತಾರೆ, ಅಡ್ಮಿಷನ್ ಟಿಕೆಟನ್ನು ಶಾಲಾ ಲಾಗಿನಲ್ಲಿ ತೆಗೆದುಕೊಡ್ತಾರೆ ಅವನು.
ಹಾಂ ಹಾಂ
ನಮಗೆ ಆ ಥರ ಅವರು ಏನು ಶಾಲಾವಾರು ಮಾಡಿರ್ತಾರೆ ಅವನ್ನೇ ನಾವು ಕನ್ಸಿಡರ್ ಮಾಡ್ತಾರೆ.
ಹ್ಞೂ.
ಬೋರ್ಡ್ನೇರಾದರೂ ಕೂಡ ಶಾಲೆಯಿಂದ ಏನು ಕಳಿಸಿ ಮಾಡಿರ್ತಾರೆ ಅವನ್ನ ಕನ್ಸಿಡರ್ ಮಾಡ್ತಾರೆ. ಏನಾದರೂ ಆ ಥರ ದೂರುಗಳು ಹೊರದು ಬಂದಲ್ಲಿ ನಾವು ಅಡ್ಮಿಷನ್ ರಿಜಿಸ್ಟ್ರಿ ತಾಳೆ ನೋಡಿ ಏನಾರು ಮಾಡಿದರೆ ಅವ್ರ ಮೇಲೆ ನಾವು ನೋಟಿಸ್ ಅದು ಇಶ್ಯೂ ಮಾಡಿ ಕಳಿಸ್ತೀವಿ.
ಸರ್, ಈಗ
ಸಾರ್ವಜನಿಕವಾಗಿ ಸರ್.
ವಯಸ್ಸು 16ಕ್ಕಿಂತಲೂ ಹೆಚ್ಚಿದ್ದವರು, 20, 22 ವಯಸ್ಸಿದ್ದವರು, ಈ ಅಗ್ನಿಪಥ ಅನ್ನುವಂಥ ಒಂದು ಮಿಲಿಟರಿ, ಒಂದು ಒಂದು ನಿಮಿಷ.
ಅದು ಅವ್ರು ಅವ್ರನ್ನೇ ಗುರುತಿಸ್ಬೇಕು, ಅವರು ಶಾಲೆಯವರೇ ಗುರುತಿಸ್ಬೇಕು ಅವನ್ನ.
ಇಲ್ಲ ಸರ್, ಅಗ್ನಿವೀರ ಅಂತಕ್ಕಂಥದ್ದು ಮಿಲಿಟರಿ ಅಲ್ಲ ಸರ್.
ನೇರವಾಗಿ ಶಾಲೆಯವರೇ ಗುರುತಿಸ್ಬೇಕು ಅವ್ನ. ಶಾಲೆಯವ್ರು ಗುರುತಿಸಿ ಅವರು ಮಾಡ್ಕೋಬೇಕು. ಅಂದ್ಬಿಟ್ಟು ಹೊರತಾಗಿ ಮಾಡಕ್ ಬರಲ್ಲ. ಹೆಚ್ಚು ಏಜ್ ಇರ್ತಕ್ಕಂಥವ್ರನ್ನ ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ಮಾಡ್ಬೋದು ಅವರು.
ಈಗ ಅನೇಕ ಹುಡುಗರು ಓಡಿ ಹೋದ್ರು ಸರ್. ನಾವು ವಿಡಿಯೋ ಮಾಡುವಾಗ ಅನೇಕ ಹುಡುಗರು ಹೊರಗಡೆ ಓಡಿ ಹೋದ್ರು, ನಮ್ಮ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ.
ಅದಕ್ಕೆ ಇಲ್ಲ, ನಮಗೆ ನನ್ನ ಕಂಡು ಬಂದಂಗೆ ನಾನು ಅವ್ರನ್ನ ಎನ್ಕ್ವೈರಿ ಮಾಡಿದ್ದೀನಿ.
ಹಾಂ.
ಇಬ್ಬರು ಮೂರು ಜನ ಅದೇ ಶಾಲೆಯವರು ಅಂತ ಹೇಳಿದಾರೆ ಅವರು.
ಹಾಂ.
ಯಾವ ಶಾಲೆ ಅವ್ರು ಅಂತ ಹೇಳಿ ಸರ್?
ಸಂಬಂಧಪಟ್ಟಂತೆ ಯಾರು ಸಂಬಂಧಪಟ್ಟಂತ ಆ ಸೆಂಟರ್ನವರು ಶಾಲೆಗೆ ಸಂಬಂಧಪಟ್ಟಂತ ಮಕ್ಕಳು ಅಂತಲೇ ಹೇಳಿದ್ದಾರೆ.
ಸರ್, ಯಾವ ಶಾಲೆಯವರು ಅಂತ ಹೇಳಿದಾರೆ ಅವರು?
ಯಾರು ಹೇಳಿ?
ಅವ್ರ ಹುಡುಗರು ಯಾವ ಶಾಲೆಯವರು ಅಂತ?
ಅವರು ಇದ್ಯಾವುದು ಅಜಿತ್ ಮಾನೆ ಸ್ಕೂಲ್ ಅಂತ ಹೇಳಿದ್ರು ಅವರು. ನಾವು ಅದೇ ಶಾಲೆಯವರು ಅಂತ ಹೇಳಿದಾರೆ.
ಸರ್.
ನಾವು ಅಡ್ಮಿಷನ್ ಟಿಕೆಟು ಅದನ್ನು ನೋಡಿದಾಗ ಈ ಶಾಲೆಯವರು ಅಂತ ಹೇಳಿ ಕಂಡು ಬಂದದ್ದು. ವಯಸ್ಸು ಹೆಚ್ಚಿಗೆ ಆದಾರಾದ್ರೆ ಅವರು ನೇರವಾಗಿ ಡೈರೆಕ್ಟ್ ಪ್ರೈವೇಟ್ ಕ್ಯಾಂಡಿಡೇಟ್ ಆಗಿ ತಗೊಳಕ್ಕೆ ಅವಕಾಶ ಇತ್ತು.
ಇಲ್ಲ ಸರ್.
ಅಲ್ಲ ಸರ್, ಆಧಾರ್ ಕಾರ್ಡ್ ತಿದ್ದುಪಡಿ ಮಾಡಿ.
ಇದರಲ್ಲಿ ಅವಕಾಶ ಇರೋದಿಲ್ಲ ಇಲ್ಲಿ.
ಸರ್, ಈಗಾಗಲೇ ಅವರು PUC exam ಬರೆದಿದ್ದಾರೆ ಸರ್, ಫೇಲ್ ಆಗಿದ್ದಾರೆ.
ಯಾರು ಅದು ಕಂಡು ಬಂದ್ರೆ ನಾವು ಎನ್ಕ್ವೈರಿ ಮಾಡ್ತೀವಿ. ದಾಖಲಾತಿ ಇಟ್ಕೊಂಡು ಅದನ್ನು ನಮ್ಮ ತಂಡ ಕಳಿಸ್ತೀವಿ, ನಾವು ಎನ್ಕ್ವೈರಿ ಮಾಡ್ತೀವಿ. ನಾನು ಬಂದೇನು ಈಗ 4 ತಿಂಗಳಾಯಿತು.
ಸರ್, ಯಾವಾಗ ಎನ್ಕ್ವೈರಿ ಯಾವಾಗ ಮಾಡ್ತೀರಿ
ಎನ್ಕ್ವೈರಿ ಯಾವಾಗ ಮಾಡೋರು ಸರ್?
ಇದನ್ನು ನಮ್ಮ ಕೈಲಿ ಇದನ್ನೆಲ್ಲ ಕೂಡ ಅಷ್ಟನ್ನು ಕೂಡ ಗಮನಿಸೋಕ್ಕಾಗಿಲ್ಲ. ನಮಗೆ ಗಮನಕ್ಕೆ ಬಂದದ್ದನ್ನು ನಾವು ಆಲ್ರೆಡಿ ಏನು ಕ್ರಮ ಕೈಗೊಳ್ಳಬೇಕು ಹಿಂದೆ ನಾವು ಮಾತನಾಡಿದ್ವಿ.
ಸರ್? ಆಯ್ತು ಸರ್. ಇದಕ್ಕೆ ಸರ್ ಕಾರಣೀಭೂತರು ಯಾರು ಸರ್? ಅವ್ರು ಬೇರೆ ಕಡೆಯಿಂದ ಬಂದು ಇಲ್ಲಿ ಎಕ್ಸಾಮ್ ಬರೀತಾರೆ ಅಂದ್ರೆ
ಕಾರಣೀಭೂತರು ನಮಗೆ ಕಾರಣೀಭೂತರು ಯಾರು ಅಂತಕ್ಕಂಥ ಶಾಲೆಯನ್ನೇ ಕೇಳ್ಬೇಕು, ಶಾಲೆಯನ್ನೇ ಎನ್ಕ್ವೈರಿ ಮಾಡಬೇಕು.
ಅವ್ರ ಮ್ಯಾಗ ಏನು ಏನು ಕ್ರಮ ತಗೋತೀರಿ ಸರ್? ಅವ್ರ ಮ್ಯಾಗ ಏನು ಕ್ರಮ ತಗೋತೀರಿ ಈಗ ಅವ್ರ ಮೇಲೆ?
ಯಾರು ಯಾರು ಈಗ ನಾವು ನಮ್ಮ ತಂಡ ಒಂದು ಟೀಮ್ ಮಾಡಿ ಅದನ್ನು ಎನ್ಕ್ವೈರಿ ಮಾಡಿಸ್ತೇನೆ. ಆ ಥರ ಇದ್ದರೆ ಅವರಲ್ಲಿ ದಾಖಲಾತಿ ಒಯ್ಯನ್ನು ಇಟ್ಕೊಂಡು ಏನಿದೆ ಅದನ್ನು ನಾವು ಎನ್ಕ್ವೈರಿ ಮಾಡಿಸ್ತೇವೆ.
ಸರ್, ಹುಡುಗರು ಸ್ನೇಹಿತರೇ ಹೇಳಿದ್ದಾರೆ, ಸ್ಕೂಲ್ನವ್ರು ನಮ್ಮ ಹತ್ರ 35,000 ರೂಪಾಯಿ ತೊಗೊಂಡಿದ್ದಾರೆ ಅಂತ.
ಅಲ್ಲ, ಆಯ್ತು, ಖಂಡಿತವಾಗಿ ನಾನು ಒಪ್ಕೊಂತೀನಿ. ಈಗ ನಾವು ಏನಿದೆ, ಈಗ ನೀವು ಹೇಳಿದ್ವಿ ಅಂತೇಳಿ ನಾವು ಇಮಿಡಿಯೇಟ್ ನಾವು ಬೇರೆ ಸೆಂಟ್ರಿಗೆ ಇರ್ತಕ್ಕಂಥವ್ರು ಇಲ್ಲಿ ಬಂದ್ವಿ ನಾವು.
ಸರ್, ನಿಮ್ಮ ಡ್ಯೂಟಿ ಅದ, ನೀವು ಬರಲೇಬೇಕಲ್ವ ಸರ್?
ಅಲ್ಲ, ನಮ್ಮ ಡ್ಯೂಟಿ ಅಂದರೆ ನಾವು ಅದನ್ನು ಮಾಡಲೇಬೇಕಾಗಿತ್ತು.
ಮತ್ತೆ ಸರ್, ಈಗ ನೇರವಾಗಿ ಆರೋಪ ಮಾಡಿದ್ದುನಲ್ರಿ.
ನಾವು ವಿಚಾರ ಮಾಡಿ ಬಂದಿದ್ವಿ.
ಈಗ ಅವ್ರು ಸ್ಟೂಡೆಂಟ್ ಹೇಳ್ತಾರೆ 35,000 ರೂಪಾಯಿ ತೊಗೊಂಡಾರೆ ನಮಗೆ ಇಲ್ಲಿ ಅಡ್ಮಿಷನ್ ಕೊಡ್ಬೇಕಾಯ್ತಂದ್ರೆ.
ಅದು ನಮಗೆ ಗೊತ್ತಿಲ್ಲ, ಇಲಾಖೆಗೆ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವ್ರು ಯಾರು ಮಾಡಿದಾರೆ ಅದನ್ನು ನಾವು ವಿಚಾರ ಮಾಡಿ ಎನ್ಕ್ವೈರಿ ಮಾಡ್ತೀವಿ.
ಸರಿ, ಕಷ್ಟಪಟ್ಟು ಓದ್ತಿರ್ತಾರೆ ಹುಡುಗರು, ಮಕ್ಕಳು ಈ ತರ.
ಆ ಕಷ್ಟಪಟ್ಟು ಹೋದರೆ ನ್ಯಾಯ ಸಿಗಲಿ ಅಂತಲೇ ವೆಬ್ ಕಾಸ್ಟಿಂಗು CC camera ಮಾಡಿರೋದಿಲ್ಲ ಸರ್ಕಾರ.
ಈಗ ಇದು ಒಂದ್ ವೇಳೆ ಸಾಬೀತಾದ್ರೆ ಏನ್ ಮಾಡ್ತೀರಿ ಸರ್ ನೀವು?
ಸರ್, ವೆಬ್ಕಾಸ್ಟ್ ಇದ್ರು ಮತ್ತೆ ಈ ಟೈಪ್ ನಡೆಯಾಕತ್ತೈತಲ್ರಿ ಸರ್.
ಇಲ್ಲ, ಅದಕ್ಕೆ ಅವರೇ ಮರಿತಾರಲ್ಲ, ಆ ಮಕ್ಳು ಯಾರಾದ್ರೂ ಅವರೇ ಬರ್ತಾರೆ.
ಈಗ ನೀವು ಎನ್ಕ್ವೈರಿ ಮಾಡಿದ್ರಲ್ಲ ಸರ್, ಅವ್ರು ರೆಗ್ಯುಲರ್ ಅಂತ ಕೊಟ್ಟಿದಾರಲ್ರಿ sir?
ಆಯ್ತು, ಓಕೆ, thank you.
Regular ಅಂತ ಕೊಟ್ಟಿದಾರಲ್ರಿ? ರೆಗ್ಯುಲರ್ ಸರ್, ಒಂದನೇ ಹಿಡಿದು ಏಳನೇ ತನಕ ನಮ್ಗೆ ಅವ್ರದ್ದು ಇದನ್ನ ಕೊಟ್ರಲ್ಲ ಸರ್, ರೆಗ್ಯುಲರ್ ಅದಾರ ನೋಡುನು ಅವ್ರದ್ದು ಸ್ಕೂಲ್ದ ರೆಗ್ಯುಲರ್.
ಯಾರು? ಅಲ್ಲ, ಅದನ್ನೇ ದಾಖಲೆ ಇಟ್ಟು ಪರಿಶೀಲನೆ ಮಾಡೋಣ. ಅದನ್ನು ಮಾಡ್ಬೇಕು.
ಯಾವಾಗ ಮಾಡೋರು ಸರ್ ನೀವು ಇನ್ನು?
ಈಗ ನೀನು ಈ ಮಾಹಿತಿ ಹೇಳಿದ್ರೆ ನಾವು ಮಾಡ್ತೀವಿ. ಈಗ ನಾನು ಈಗ ಇವತ್ತು ನಮಗೆ ಗೊತ್ತಾಗಿದೆಯಾ, ಇದು ಮಾಹಿತಿ ಬರ್ಬೇಕು ನನಗೆ, ಶಾಲೆಗೆ ಎನ್ಕ್ವೈರಿ ಮಾಡಿಸ್ತೇನೆ.
ಸರ್, ಒಂದಲ್ಲ ಸರ್, 10 ಹುಡುಗರು ಇದಾವೆ ಸರ್.
ಅಲ್ಲ, ಆಯಿತು, ಖಂಡಿತವಾಗಿ ನನ್ನ ಗಮನಕ್ಕೆ ಬಂದಿದೆಯಾ, ನಮ್ಮ ಗಮನಕ್ಕೆ ಬಂದಿದೆಯಾ, ಅದನ್ನು ಗಮನಿಸ್ಬೇಕಾಗಿತ್ತು. ಸ್ಕೂಲರ್ ಮಾಡಿದಾರೋ ಅಥವಾ ಯಾರು ಮಾಡಿದಾರೋ ಏನೋ ಅಂತೇಳಿ ನೋಡ್ಬೇಕು. ಅವ್ರ ಲಾಗಿನ್ನಲ್ಲಿ ಅವರೇ ಮಾಡೋದು, ಅದನ್ನು ಎನ್ರೋಲ್ ಮಾಡೋದು ಅವರೇ, ಅವ್ರ ಲಾಗಿನ್ನಲ್ಲಿ ಮಾಡ್ತಾರೆ, ನಮ್ಮ ಲಾಗಿನ್ನಲ್ಲಿ ನಾವು ಮಾಡಲ್ಲ. ಆ ಥರ ಅವ್ರು ತಪ್ಪು ಏನಾರು ಮಾಡಿದರೆ ಅದನ್ನು ನಾವು ಇದು ಮಾಡ್ತೀವಿ.
ಸರ್, SSLC ಸಂಬಂಧಪಟ್ಟಂಗೆ ನಿಮ್ಮ ಇಲಾಖೆಗೆ ಏನೂ ಬರಂಗಿಲ್ಲ ಅಂದಂಗೆ ಆಯ್ತಿಲ್ಲ, ನಿಮ್ಮ ಇಲಾಖೆಗೆ ಏನೂ ಬರಂಗಿಲ್ಲ.
ನಮ್ಮ ಇಲಾಖೆರೇ ನಾವೇ ಅಂದರೆ ಲಾಗಿನ್ ಮಾಡೋರು ಅವರು, ಎನ್ರೋಲ್ ಮಾಡೋರು ಅವರು, ದಾಖಲೀಕರಣ ಮಾಡ್ಕೊಳೋರು ಅವರು, ಅವ್ರ ಮಕ್ಕಳನ್ನ ಅಡ್ಮಿಷನ್ ಮಾಡಿ ಮಾಡೋರು ಅವರೇನೆ.
ಹ್ಞೂ ಸರ್, ದಾಖಲೀಕರಣ ಆದ್ಮೇಲೆ ರೀ ಎನ್ಕ್ವೈರಿಗೆ ನಿಮ್ಮ ಕಡೆ ಬರುತ್ತೇನಿಲ್ಲ ರೀ?
ಅಲ್ಲ, ಎನ್ಕ್ವೈರಿ ಅಂತಂದ್ರೆ ಈಗ ತಾನೇ ನೀವು ಹೇಳಿರೋದು ನನಗೆ.
ಹಾಂ.
ಈಗ ನೀವು ಈಗೇನು ಹೇಳಿದ್ರಿ, ನಮ್ಗೆ ಇವಾಗ ಈ ಥರ ಕಂಡು ಬಂದಿದೆ ಅಂತ ಹೇಳಿದ್ರಿ. ಕಂಡು ಬಂದಾಗ ಆ ಶಾಲೆ ಮಕ್ಕಳು ಎಷ್ಟು ಜನ ಅದಾರೋ ಅಷ್ಟು ಜನದ್ದು ಅಡ್ಮಿಷನ್ಸ್ ದಾಖಲೆಗಳನ್ನ ತರ್ಸ್ಕೊಂತೀವಿ ನಾವು. ತರ್ಸ್ಕೊಂಡು ನಾವು ಅಲ್ಲಿ ನೋಡ್ತೀವಿ, ಅದನ್ನು ತರ್ಸ್ಕೊಂಡು ನಾವು ಹೇಳ್ತೀವಿ. Okay, thank you.